ಸರ್, ನಮ್ಮ ವಾಹಿನಿಯ ಪರವಾಗಿ ತಮಗೆ ಜನ್ಮದಿನದ ಶುಭಾಶಯಗಳು ಸರ್.
ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಇವತ್ತಿನ ದಿನ ನಿಮ್ಮ ಸ್ನೇಹಿತರುಗಳ, ಹಿತೈಷಿಗಳು ನಿಮಗೆ ಶುಭ ಹಾರೈಸಕ್ಕೆ ಬಂದಿರೋರಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಲು ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ, ತುರುವೇಕೆರೆ ತಾಲೂಕಿನ ಎಲ್ಲ ನನ್ನ ಮಹಾಜನತೆಗೂ, ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಯಾಕೆಂದರೆ ಇವತ್ತು ನಮ್ಮ CS ಪುರ ಹೋಬಳಿಯ ವೀರನಗುಡಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಜಾತ್ರೆ ದಿವಸ ನಾನು ಹುಟ್ಟಿದೆ ಅಂತೇಳಿ ನನ್ನ ತಂದೆ ತಾಯಿ ಹೇಳ್ತಾ ಇದ್ರು. 1:30 ಗಂಟೆಗೆ ಹುಟ್ಟಿದೆ ಅಂತೇಳಿ. ಅಂದು ಇವತ್ತು ನಂದು 56ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ಸುಮಾರು ಜನ ನನ್ನ ತಾಲೂಕಿನ ಎಲ್ಲ ನನ್ನ ಸನ್ಮಿತ್ರರುಗಳು, ನನ್ನ ಆತ್ಮೀಯರು, ನನ್ನ ಸ್ನೇಹಿತರುಗಳು, ನನ್ನ ಬಂಧುಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ, ಅವ್ರ ಹತ್ರ ಕೇಳ್ಕೊತೀನಿ. ಇವತ್ತು ತಾವೆಲ್ಲ ಬಂದಿದ್ದೀರಿ ನಮ್ಮ ಮಾಧ್ಯಮ ಮಿತ್ರರು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೂ ಸಹಿತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ರಾಜಕೀಯ ನಿಂತ ನೀರಲ್ಲ, ಏನು ಬೇಕಾದ್ರೂ ಆಗ್ಬೋದು, ಯಾವತ್ತು ಬೇಕಾದ್ರೆ ಏನು ಬೇಕಾದ್ರೂ ಆಗ್ಬೋದು. ಶತ್ರುಗೆ ಶತ್ರು, ಮಿತ್ರಗೆ ಮಿತ್ರರು, ಯಾರೂ ದ್ವೇಷಗಳಲ್ಲ. ಆದರೆ ಮುಂದಿನ ದಿನಗಳು ಏನು ಬೇಕಾರಾಗುತ್ತೆ, ಅದಕ್ಕೆಲ್ಲ ತಮ್ಮೆಲ್ಲ ಆಶೀರ್ವಾದ ಇರಲಿ. ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಂಡು ಇವತ್ತು ಶುಭ ಹಾರೈಸ್ತೀನಿ ಎಲ್ಲ. ಇವತ್ತು ನಾನು ಯಾವತ್ತು ವರ್ಷ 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 ಇಲ್ಲಿ ನನ್ನ ಇರ್ತಕ್ಕಂಥ ಒಂದು 5 ಜನ ಕಾರ್ಮಿಕ ಬಂಧುಗಳಿದ್ದಾರೆ.
ಪ್ರತಿ ವರ್ಷ, ಹೌದು ಕಾರ್ಮಿಕರು,
ನನ್ನ ಫ್ಯಾಕ್ಟ್ರಿ ಕೆಲಸ ಮಾಡ್ತಾರೆ. ಒಂದು 4-5 ಯೂನಿಟ್ ಇದೆ. ಎಲ್ಲ ಕಡೆ ಹೋಗಿ ಇವತ್ತು ಅವರು ಹೌದೌದು ಅವ್ರಿಗೆಲ್ಲ ಊಟ ವಸತಿ ಎಲ್ಲ ಕೊಡ್ತಾ ಇದೀವಿ.
ದೊಡ್ಡ ಕುಟುಂಬ ಸರ್ ಇದೆಲ್ಲ.
ಅದನ್ನ ಅವ್ರು ಇಲ್ಲೇ ಮಾಡಬೇಕು ಅಂತ ಹೇಳಿ ನಿನ್ನೆಯಿಂದ ದೊಡ್ಡ ಒಂದು ಸಮಾರಂಭ ಮಾಡಿದ್ರು. ಅವ್ರ ಜೊತೆ ಮೊದಲನೇದಾಗಿ ನಾನು ಆಚರಣೆ ಮಾಡ್ಕೋತೀನಿ. ಯಾಕೆಂದ್ರೆ ಅವರಿಂದಲೇ ನಾವು, ಅವರಿಲ್ಲ ಅಂದ್ರೆ ನಾವೇನಿಲ್ಲ. ಕಾರ್ಮಿಕರು, ರೈತರು, ಸೈನಿಕರು ದೇಶದ ಬೆನ್ನೆಲುಬು ಅಂತ ಹೇಳಿ ಅವ್ರ ಜೊತೆ ಯಾವತ್ತು ಕಾರ್ಯಕ್ರಮ ನಾನು ಒಂದು ಈ ಒಂದು ಕಾರ್ಯಕ್ರಮನ ಹುಟ್ಟುಹಬ್ಬದ ಆಚರಣೆ ಮಾಡ್ಕೋತೀನಿ. ಅವರು ಸಹಿತ ನಾನು ಕಾರ್ಮಿಕ ವರ್ಗದವರು ಸಹ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀನಿ. ಎಲ್ಲ
ಬೆಲೆ ಏರಿಕೆ ಬಗ್ಗೆ.
ಅದೇ ಜನಾಕ್ರೋಶ.
ಬೆಲೆ ಏರಿಕೆ ಬಗ್ಗೆ ನೋಡಿರಲ್ಲ. ಈಗ ನಾವು ನಮ್ಮನ್ನ ಬಟ್ಟೆ ಬಿಟ್ಟು ನಮ್ಮನ್ನು ಮಾರ್ಬಿಡ್ತಾರೆ ಅನ್ಸುತ್ತೆ. ನಮ್ಮ ಬಟ್ಟೆ ಬಿಡ್ಸ್ಕೊಂಡು ಹರಾಜು ಹಾಕ್ಬಿಟ್ಟು ಮಾರ್ಬಿಡ್ತಾರೆ ಅಂತ ಆ ಪರಿಸ್ಥಿತಿ ಬಂದಿದೆ ಇವತ್ತು ಸರ್ಕಾರ. ನಮ್ಮ ಬಟ್ಟೆಗಳಿಗೂ ಬೇಕಾದ್ರೆ ನೀವು ಬೆಲೆ ಅದು ಕಟ್ಟೋದು ಕಟ್ತಾರೆ ಬೇಕಾದ್ರೆ, ಆ ಥರದ ಪರಿಸ್ಥಿತಿ ಆಗಿದೆ. ನಮ್ಮ ಬಟ್ಟೆ ಬಿಚ್ಕೊಡಿ ಮಾರ್ಕೊಂಡು ಅದೇ ದುಡ್ಡನ್ನು ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ. ಯಾರು ಫ್ರೀ ಕೇಳಿಲ್ಲ, ದೇಶದ ಜನತೆ ಯಾರು ಕೇಳಿಲ್ಲ. ಯಾರು ಸಹ ಸ್ವಾಭಿಮಾನಿ ಜನಗಳು ಇರ್ತಕ್ಕಂಥ ಕರ್ನಾಟಕ ಜನತೆ ಅವ್ರು ಫ್ರೀ ಕೊಡಿ, ನನ್ನ ಹೆಂಡತಿ ಫ್ರೀ ಕೊಡಿ, ಮಕ್ಕಳು ಫ್ರೀ ಕೊಡಿ ಕೇಳಿಲ್ಲ. ಇಷ್ಟು ಗಂಟೆ ಅವರು ಫ್ರೀ ಇಲ್ಲದೆ ಇಷ್ಟು ರಾಜ್ಯ ಕಟ್ಟಿಲ್ವಾ, ದೇಶ ದೊಡ್ಡದಾಗಿಲ್ವಾ? ಯಾವ ದೇಶ ಈಗ ಕೊಟ್ಟಿದ್ದಾರೆ? ಈಗ ಇದು ತಗೊಳ್ಳಿ, ಇವಾಗ ಗುಜರಾತ್ ತಗೊಳ್ಳಿ, ಬೇರೆ ದೇಶ ತಗೊಳ್ಳಿ, ಬೇರೆ ರಾಜ್ಯದೊಳಗೆ ಎಲ್ಲಿ ಕೊಟ್ಟು ಫ್ರೀ ಕೊಟ್ಟಿದ್ದಾರೆ? ಅವರೆಲ್ಲ ಚೆನ್ನಾಗೇ ಇಲ್ವಾ? ಇಲ್ಲಿ ದಿವಾಳಿತನ ಮಾಡ್ತಾ ಇದ್ದಾರೆ. ಯಾರಿಗೂ ಅವಶ್ಯಕತೆ ಇಲ್ಲ ಫ್ರೀ. ಎಲ್ಲರೂ ಅವರವರ ತಕ್ಕಂತೆ ಇದ್ದೇ ಇದ್ದಾರೆ. ಇಲ್ಲಿವರೆಗೂ ಎಲ್ಲರೂ ತಿರುಗ್ತಾ, ಆಟೋದಲ್ಲ, ಕಾರೆಲ್ಲ, ಬಸ್ಸಲ್ಲಿ ತಿರುಗ್ತಾ ಇದ್ರು, ಯಾರು ಕೇಳಲಿಲ್ಲ. ಕೊಟ್ಟು ಇವತ್ತು ಜನಗಳು ಹಾಳು ಮಾಡ್ತಾರೆ, ಸೋಂಬೇರಿ ಮಾಡ್ತಾ ಇದ್ದಾರೆ. ಇವತ್ತು ರೈತರು ದುಡಿಯೋಕ್ಕಾಗ್ತಾ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗ್ತಾ ಇದ್ದಾರೆ, ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದಯವಿಟ್ಟು ಎಲ್ಲ ನಿಲ್ಲಿಸಬೇಕು ಅಂತ ನಾನು ಇವತ್ತು ಕೇಳ್ಕೊತೀನಿ. ಧನ್ಯವಾದಗಳು.